Ambigara Chowdayya ಐಕ್ಯ ಮಂಟಪ ವೀಕ್ಷಣೆ ವಿಚಾರ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಚಿವ HK Patil ಸೇರಿದಂತೆ ಸ್ವಾಮೀಜಿಗೂ ಕೂಡ ಘೇರಾವ್ ಹಾಕಲಾಗಿದೆ. Ambigara Chowdayya ಐಕ್ಯ ಮಂಟಪ ವೀಕ್ಷಣೆಯ ವಿಚಾರ ವಿವಾದ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸಚಿವ HK Patil ಸೇರಿದಂತೆ ಸ್ವಾಮೀಜಿಗೂ ಘೇರಾವ್. ನರಸೀಪುರದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಗೆ ಘೇರಾವ್ ಹಾಕಲಾಗಿದೆ. ಗ್ರಾಮದ ಕೆಲ ಸಮುದಾಯಗಳ ಮುಖಂಡರಿಂದಲೇ ಹಾಕಿರುವಂತ ಘೇರಾವ್ ಇದು. ನೋಡಿ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ Chaudayyadanapura ಏನಿದೆ ಅಲ್ಲಿರುವಂಥ ಐಕ್ಯ ಮಂಟಪ ಇದು. ಮಂಟಪದ ವೀಕ್ಷಣೆಗೆ ಅಂತೇಳಿ HK Patil ಅವರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ HK Patil ಮತ್ತು ಸ್ವಾಮೀಜಿ ಗ್ರಾಮಕ್ಕೆ ಬರುವಂತ ಮುಂಚೆ ಘೇರಾವ್ ಹಾಕಿದ್ದಾರೆ. ಶಾಂತ ಭೀಷ್ಮ ಚೌಡಯ್ಯ ಶ್ರೀಗಳು ಗ್ರಾಮಕ್ಕೆ ಬರಬೇಡಿ ಅನ್ನುವಂಥ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಶ್ರೀಗಳ ವಿರುದ್ಧ ಗ್ರಾಮದ ಕೆಲ ಸಮುದಾಯದ ಜನರು ಆಕ್ರೋಶ ಹೊರಹಾಕಿದ್ದಾರೆ. ಸಚಿವ HK Patil ಮಾತ್ರ ಬರಲಿ ಅಂತ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ಆಮೇಲೆ ಸಚಿವರು ಮತ್ತು ಅಧಿಕಾರಿಗಳ ಕಾರುಗಳಿಗೆ ಅಡ್ಡಗಟ್ಟಿ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂಥ ಪ್ರಸಂಗ ನಡೆದಿದೆ. ಯಾಕಂತಂದ್ರೆ ಸಚಿವರು ಮತ್ತು ಅಧಿಕಾರಿಗಳು ಬರುವಂಥ ಸಂದರ್ಭದಲ್ಲಿ ಅವರ ಕಾರನ್ನು ಅಡ್ಡಗಟ್ಟಿದ್ದಾರೆ, ಆಕ್ರೋಶ ಹೊರಹಾಕಿದ್ದಾರೆ.
ನಾವ ಕರ್ಕೊಂಬರ್ತಿದ್ವಿ. ಈಗ ನಾಸಿಕ್ ಸ್ವಾಮಿಯವ್ರು ಬಂದು
ಇವ್ರು ಪೂಜೆ ಮಾಡ್ಕೊಂಡು ಹೋಗೋದಷ್ಟ.
ಈ ಮಟ್ಟಕ್ಕೆ ಆ ಸ್ವಾಮಿಯವ್ರ ಸಂಬಂಧ ಇಲ್ರಿ.
ಏ ತಮ್ಮ, ಅದ್ನೇನ್ ತೆಗಿತಿ ಬಿಡ, ಏನ್ ತೆಗೆದ್ರು ನಾವು ಫೇಸ್ ಮಾಡ್ತೇವಿ. ಅಲ್ಲಿ ನೋಡಿ.
ಅಲ್ಲಿ ಕೇಳ ಕೇಳ. ಹೋಗಿದ್ರು ಅವ್ರೇನ್ ಮಾಡಿ ಇಲ್ಲಿ ಹೊಕ್ಕವಿ ಅಂದಿಲ್ಲ ಅವರು. ಸಾಹೇಬ್ರ ನಾವ ಕರ್ಕೊಂಬರ್ತಿದ್ವಿ. ಈಗ ನಾಸಿಕ್ ಸ್ವಾಮಿಯವ್ರು ಬಂದು ಕರ್ಕೊಂಡು ಹೋಗೋದು.